ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಒಂದು ರುಮಾಲ್ ರೋಟಿ ಮಾಡೋದು ತೋರಿಸ್ತೀನಿ ನೋಡಿ. ಮುಟ್ಟಿದರೆ ಹೆಂಗೆ ಮೆತ್ತಗಿರುತ್ತೆ ಆ ಥರ ಮಾಡಿ ತೋರಿಸ್ತೀನಿ. ಅದು ಹೇಗೆ ಮಾಡೋದಂತೆ ತೋರಿಸ್ತೀನಿ, ಬನ್ನಿ. ನೋಡಿ, ನಾನು ರುಮಾಲ್ ರೋಟಿ ಮಾಡೋಕ್ಕೆ ಒಂದು ಬಟ್ಲು ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಬಟ್ಲು ಹಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಆರರಿಂದ ಏಳು ರೊಟ್ಟಿ ಮಾಡಿ ತೋರಿಸ್ತೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಹಿಂಗೆ ಸ್ವಲ್ಪ ಉಪ್ಪೆಲ್ಲ ಮಿಕ್ಸ್ ಆಗಬೇಕು. ಇದಕ್ಕೆ ನೀರು ಹಾಕ್ಬಾರ್ದು. ಹಾಲು ಹಾಕಿ ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ನೋಡಿ, ಸ್ವಲ್ಪ ಹಾಲು ಹಾಕಿ ಇದನ್ನು ಕಲಿಸ್ಬೇಕು. ಇದೊಂದು ಸತಿ ನೋಡಿ, ನೀವು ತಂದೂರು ರೊಟ್ಟಿ ತಿನ್ನೋರೆಲ್ಲ ರುಮಾಲ್ ರೋಟಿ ಮಾಡ್ಕೊಂಡು ನೋಡಿ, ತಂದೂರು ರೊಟ್ಟಿನೇ ತಿನ್ನಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು. ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ರುಮಾಲ್ ರೋಟಿ ಮಾಡಿ ತೋರಿಸ್ತೀನಿ ನೋಡಿ. ಇವಾಗ ಸ್ವಲ್ಪ ಹಾಲು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಸ್ಮೂತ್ ಮಾಡ್ಕೋಬೇಕು. ಜಾಸ್ತಿ ನಾವು ಗೋಧಿ ಹಿಟ್ಟು ಕಲಿಸ್ದಂಗೆ ಪ್ರೆಶ್ ಮಾಡಿ ಕಲಿಸ್ಬಾರ್ದು. ನೋಡಿ, ಹಿಂಗೆ ಮಾಡಿ ಒಂದೆರಡು ನಿಮಿಷ ಇಡಬೇಕು. ಇದು ಮುಚ್ಚಿಟ್ಟರೆ ಒಂದೆರಡು ನಿಮಿಷ ಬಿಟ್ಟು ಮಾಡೋದು ತೋರಿಸ್ತೇನೆ. ನೋಡಿ, ಇವಾಗ ರೆಡಿ ಆಯಿತು. ನೋಡಿ, ಇವಾಗ ರೆಡಿಯಾಗಿದೆ. ಒಂದೆರಡರಿಂದ ಮೂರು ನಿಮಿಷ ಸ್ವಲ್ಪ ಮುಚ್ಚಿಕ್ಕನ ಮಾಡೋದು ತೋರಿಸ್ತೇನೆ. ನೋಡಿ, ಇವಾಗ ಹಿಟ್ಟೇನು ಹಚ್ಚಂಗಿಲ್ಲ, ತುಪ್ಪ ಹಚ್ಚಿಬಿಟ್ಟು ಲಟ್ಸೋದು. ಜಾಸ್ತಿ ಜೋರಾಗಿ ಚಪಾತಿ ಲಟ್ಟಿಸ್ದಂಗೆ ಲಟ್ಟಿಸ್ಬೋದು. ಸ್ಲೋ ಸ್ಲೋ ಆಗಿ ಚಪಾತಿ ಥರ ದೊಡ್ಡದು ಮಾಡ್ಕೋಬೇಕು. ನೋಡಿ, ನಾವು ಎಷ್ಟು ತೆಳ್ಳಗೆ ಬೇಕಾದರೂ ಮಾಡ್ಬೋದು. ನೋಡಿ, ಈ ಥರ ನಮಗೆ ಎಷ್ಟು ಬೇಕೋ ಅಷ್ಟು, ಐದು, ಆರು, ಹತ್ತು. ನಾನಿವಾಗ ಒಂದು ಏಳರಿಂದ ಎಂಟು ತನಕ ಮಾಡಿ ತೋರಿಸ್ತೀನಿ. ನೋಡಿ, ರೆಡಿಯಾಗಿದೆ. ನಾನೊಂದು ಐದರಿಂದ ಆರು, ಒಂದು ಎಂಟು, ಒಂಬತ್ತು ಮಾಡಿದ್ದೀನಿ. ನೀವು ಅಷ್ಟೇ ಮಾಡಿಕೊಂಡು ಹಾಕ್ಕೊಳ್ಳಿ. ಇವಾಗ ಹೇಗೆ ಮಾಡೋದಂತ ತೋರಿಸ್ತೀನಿ. ಸ್ವಲ್ಪ ತುಪ್ಪ ತೊಗೋಬೇಕು. ಹಿಂಗೆ ತುಪ್ಪ ಹಚ್ಕೊಂಡ್ಬಿಟ್ಟು ಒಂದರಿಂದ ಒಂದು ಇದ್ರ ಮೇಲೆ ಈ ಥರ ಹಾಕ್ತಾ ಬರಬೇಕು. ಅದೇ ಥರ ತುಪ್ಪ ಹಚ್ಕೊಂಡು ನಾನು ಎಷ್ಟೊಂದು ಮಾಡಿದ್ದೀನಲ್ವ, ನಾಲ್ಕು, ಐದು, ಆರು, ಏಳು, ನೀವು ಎಷ್ಟು ಐದಾದರೂ ಮಾಡ್ಕೋಬೋದು, ಆರಾದರೂ ಮಾಡ್ಕೋಬೋದು. ನಾನಿವಾಗ ನೋಡಿ ಒಂದರಿಂದ ಒಂದು ನಾನು ಇಟ್ಟಿದ್ದೀನಿ. ಇವಾಗ ಹೇಗೆ ಮಾಡೋದಂತ ತೋರಿಸ್ತೀನಿ. ಜೋರಾಗೆ ಫ್ರೆಶ್ ಮಾಡಬಾರ್ದು, ಇದು ನಿಧಾನಕ್ಕೆ ಈ ಥರ ಮಾಡಬೇಕು. ನೋಡಿ, ಚಪಾತಿ ಥರ ಜೋರಿಗೆ ಪ್ರೆಸ್ ಮಾಡ್ಬೋದು. ನಾವು ಎಷ್ಟು ಇದು ಬೇಕಾದರೂ ಇದನ್ನು ಮಾಡ್ಕೋಬೋದು, ದೊಡ್ಡದು ಬೇಕಾದರೂ ಮಾಡ್ಕೋಬೋದು. ನೋಡಿ ನಾನು ಹೇಗೆ ಮಾಡ್ತಾಯಿದ್ದೀನಂತ. ಈ ಥರ ಮಾಡಿ ಇವಾಗ ಬೇಯಿಸ್ಕೊಂಬರೋಣ. ನೀವು ತುಪ್ಪ ಇಲ್ಲ ಅಂದ್ರೂ ಎಣ್ಣೆ ಹಾಕ್ಬೋದು. ನೀವು ಎಷ್ಟು ದೊಡ್ಡ ಚಪಾತಿ ಬೇಕಾದ್ರೂ ಇದನ್ನು ಮಾಡ್ಬೋದು. ನೋಡಿ ಇವಾಗ ಬೇಯಿಸೋದು ತೋರಿಸ್ತೀನಿ ನೋಡಿ. ನೋಡಿ ಇವಾಗ ಹಂಚಿಟ್ಕೋಬೇಕು. ನೀವು ಯಾವ ಹಂಚಾದರೂ ಸರಿನೇ. ಹಚ್ಕೊಂಡು ಸ್ವಲ್ಪ ತುಪ್ಪ ತುಪ್ಪ ಸವರ್ಬೇಕು. ಈ ಥರ ತುಪ್ಪ ಸವರ್ಬಿಟ್ಟು ಇವಾಗ ನಾನು ಚಪಾತಿ ರುಮಾಲ್ ರೋಟಿ ಹಾಕ್ತೀನಿ. ನೋಡಿ ಇವಾಗ ನಾನು ಹೆಂಚಲ್ಲಿ ಹಾಕ್ತೀನಿ. ಸ್ವಲ್ಪ ಬೇಯಲಿ, ಸ್ವಲ್ಪ ಈ ಥರ ತುಪ್ಪ ಹಾಕೊಳ್ಳಿ. ನೀವು ತುಪ್ಪ ಇಲ್ಲ ಅಂದ್ರೂ ಎಣ್ಣೆಯಿಂದ ಮಾಡ್ಬೋದು. ರುಮಾಲಿ ರೋಟಿ ಸೂಪರಾಗಿ ಬರುತ್ತೆ. ನೀವು ತಂದೂರಿ ರೋಟಿ ಬಗ್ಸೋದೇ ಇಲ್ಲ. ಇದನ್ನೊಂದು ಸತಿ ಮಾಡಿ ನೋಡಿ ನೀವು, ಸೂಪರಾಗಿರುತ್ತೆ. ಇವಾಗ ಹೇಗೆ ಬೇಯ್ತಾ ಇದೆ ನೋಡಿ. ಇವಾಗ ನೋಡೋಣ ಆಗಿದೆ ಅಂತ ನೋಡೋಣ. ನೋಡಿ ವಾವ್, ಯಾವ ಥರ ಕಲರ್ ಬಂದಿದೆ ನೋಡಿ, ಸೂಪರಾಗಿದೆ. ನಾವು ಇದನ್ನು ಈ ಥರ ಬಿಡಿಸ್ಕೋಬೇಕು. ನೋಡಿ ಒಂದೊಂದಾಗೆ ಬಿಡಿಸ್ಕೊಂಡ್ರೆ ಸೂಪರಾಗಿರುತ್ತೆ. ಮತ್ತೆ ಇದಕ್ಕೆ ಬಿಡಿಸ್ಕೊಂಡ ನಂತರ ಮತ್ತೆ ಇದಕ್ಕೆ ಸ್ವಲ್ಪ ತುಪ್ಪ ಹಚ್ಚಬೇಕು. ನೋಡಿ ತುಪ್ಪ ಸವರ್ಬಿಟ್ಟು ಮತ್ತೆ ಈ ಥರ ಎತ್ತಿ ಹಾಕಬೇಕು. ನೋಡಿ ಹೆಂಗೆ ಬರುತ್ತೆ ಅಂದರೆ ಇದು ಸೂಪರಾಗಿ ಬರುತ್ತೆ. ನೋಡಿ ಏ ಥರ ಬೇದಿದೆ ಅಂತ ನೋಡ್ಕೊಳ್ಳಿ ನೀವು. ಇದು ರೊಟ್ಟಿ ನೋಡಿಬಿಟ್ರೆ ಒಂದ್ಸತಿ ಸೂಪರಾಗಿರುತ್ತೆ. ಸ್ವಲ್ಪ ತುಪ್ಪ ಹಚ್ಬಿಟ್ಟು ಮತ್ತೆ ತಿರುಗಿಸ್ಬೇಕು. ತುಂಬ ಸುಲಭ ಇದು. ನೀವು ಯಾವ ಥರ ಬೇಕಾದ್ರೂ ಮಾಡ್ಕೋಬೋದು. ನೋಡಿ ಒಂದು ಸೆಕೆಂಡ್, ಒಂದು ಐದು ನಿಮಿಷದೊಳಗೆ ಚಪಾತಿ ರೆಡಿ. ನೋಡಿ ಹೇಗಿದೆ ಅಂತ ನೋಡಿ, ಆರಾಮಾಗಿ ಸುಲಭನಾಗಿ ತಗೋಬೋದು. ನೋಡಿ ತುಂಬ ಚೆನ್ನಾಗಿರುತ್ತೆ. ಒಂದ್ಸತಿ ನೀವು ಟ್ರೈ ನೋಡಿ. ರುಮಾಲ್ ರೋಟಿ ಅಂದರೆ ಹೆಂಗಿರುತ್ತೆ ಅಂತ ಸೂಪರಾಗಿರುತ್ತೆ. ಇದು ನೋಡಿ ಹೆಂಗಿರುತ್ತೆ ನೋಡಿ, ಕಲರ್ ನೋಡಿ, ಕಲರ್. ಇದಕ್ಕೆ ಮತ್ತೆ ನಾವು ಮತ್ತೆ ಮತ್ತೆ ತುಪ್ಪ ಹಚ್ಚಬೇಕು ಸ್ವಲ್ಪ. ತಿರುವಕ್ಕಾಗೆಲ್ಲ ತುಪ್ಪ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ನೀವೇನು ಏನು ಮಾಡೋದು ಬೇಡ, ಅದೇ ತಾನಾಗೆ ಎದ್ದೇಳುತ್ತೆ ಅಷ್ಟೆ. ತುಂಬ ಈಜಿ ಇದು. ರುಮಾಲ್ ರೋಟಿ ತಿಂದು ಒಂದ್ಸತಿ ಟೇಸ್ಟ್ ನೋಡಿಬಿಟ್ರೆ ಪದೇ ಪದೇ ಮಾಡ್ಕೊಂಡು ತಿಂತಾನೇ ಇರ್ತೀರ. ಇದು ಚಿಕನ್ನು ನಾನ್ ವೆಜ್ ತಿನ್ನೋರ್ಗಂತರ ಸೂಪರು. ಆಲೂಗಡ್ಡೆದು ಕೂಟು ಮಾಡ್ಕೊಂಡು ಚಟ್ನಿ ಉಪ್ಪಿನಕಾಯಿ ಜೊತೆ ತಿಂದರೆ ಹೇಗಿರುತ್ತೆ ನೋಡಿ, ಸೂಪರಾಗಿರುತ್ತೆ.
ನೋಡಿ, ಇದು ರುಮಾಲ್ ರೋಟಿ ರೆಡಿಯಾಗಿದೆ. ಈಗ ಇದ್ರ ಜೊತೆಗೆ ಮೊಟ್ಟೆ ಸಾರು, ಒಂದು ಉಪ್ಪಿನಕಾಯಿ ಇದ್ದರೆ ಸಾಕು. ಆದರೆ ನಾವು ಮೊಟ್ಟೆ ಸಾರು ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ನೀವು ಮೊಟ್ಟೆ ಸಾರು, ಚಿಕನ್ನು, ಮಟನ್ ಚಿಕನ್ ತಿನ್ನೋರ್ಗಂತೂ ಇನ್ನೂ ಸೂಪರು. ನಾನ್ ವೆಜ್ ತಿನ್ನಲಾರ್ದವ್ರಿಗೆ ಕಡಲೆಕಾಳು, ಬಟಾಣಿ, ಆಲೂಗಡ್ಡೆ ಸಾಗು ಮಾಡ್ಕೊಂಡು ತಿನ್ಬೋದು. ಇದೆಲ್ಲ ನಿಮಗೆ ಇದು ನೋಡಿ ರುಮಾಲ್ ರೋಟಿ ಅಂದರೆ ಹೇಗಿರುತ್ತೆ ಅಂತ ಇದನ್ನೊಂದು ಸತಿ ನೀವು ಟ್ರೈ ಮಾಡಿ ನೋಡಿ. ಈ ರುಮಾಲ್ ರೋಟಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತೋದು ಮರಿಬೇಡಿ. ನಮಸ್ತೆ.